ಯುವ ಶಾಸಕರು Sharath Bachegowda sir, over to you.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಒಂದು ಸಣ್ಣ ಕತೆ ಹೇಳಿ ನನ್ನ ಭಾಷಣ ಪ್ರಾರಂಭ ಮಾಡ್ತೀನಿ. ಇದೇ ರೀತಿಯಾದಂಥ ಒಂದು ವೇದಿಕೆ ಇತ್ತು. ವೇದಿಕೆಯಲ್ಲಿ ಮೈಕ್ ಕೊಟ್ಟು ಮಾತಾಡಿ ಅಂತಂದರು. ಮಾತಾಡಿದಾಗ ನಾನು ಕೂತಲ್ಲೇ ಕೂತಿ ಮಾತಾಡಿದೆ. ಹಿರಿಯ ಒಂದೆರಡು ರಾಜಕಾರಣಿಗಳೇನಿದ್ರು, ಮಂತ್ರಿಗಳೇನಿದ್ರು, ಅವ್ರು ನನಗೆ ಕರೆದು ಬೈದು, ನಿಜವಾದ ರಾಜಕಾರಣಿಯ ಲಕ್ಷಣ ವೇದಿಕೆ ಸಿಕ್ಕಿದಾಗ ಅದನ್ನ ಬಿಟ್ಬಾ ಬಿಡಬಾರ್ದು ಅಂತೇಳಿ, ಯಾವಾಗ ವೇದಿಕೆ ಸಿಗುತ್ತೋ ಅದರಲ್ಲಿ ಭಾಷಣ ಮಾಡಬೇಕು, ಅಲ್ಲಿ ಕೂತ್ಕೊಂಡು ಮಾಡಬಾರ್ದು ಅಂತ ಹೇಳಿದ್ರು. ಅದರ ಪ್ರಯುಕ್ತವಾಗಿ ಇವಾಗ ಜಯಮಾಲಾಕ್ನವ್ರೇನೋ ಒಬ್ಬ ಎಂ ಎಲ್ ಸಿ ಆಗಿದ್ದಾರೆ, ಅವರು ಕೂಡ ಅದರ ಎಕ್ಸಾಂಪಲ್ ಕೊಟ್ಟರು. ನೀವೆಲ್ಲ ಕೂತ್ ಮಾತಾಡಿದ್ರೆ ಅವ್ರು ವೇದಿಕೆ ಹತ್ರ ಬಂದು ನಿಂತು ಮಾತಾಡಿದ್ರು. ಅದರಿಂದ ರಾಜಕಾರಣಿಯ ಲಕ್ಷಣ ವೇದಿಕೆ ಹತ್ರ ಮಾತಾಡೋದಂತೇಳಿ ತಮ್ಮ ಹತ್ರ ಎಲ್ಲ ಕ್ಷಮೆ ಯಾಚಿಸ್ತಾ, ರಾಜಕಾರಣದ ಈ ಒಂದು ವೇದಿಕೆನ ಬಳಸ್ಕೊಳ್ತಾ, ಪ್ರಪ್ರಥಮವಾಗಿ ನಿಜವಾಗ್ಲೂ ಮನಸ್ಸಿಗೆ ತುಂಬಾನೇ ಸಂತೋಷ ಆಯಿತು. ಹೊಸಕೋಟೆಯಲ್ಲಿ ಕೂಡ ಕಲೆಯ ಪ್ರೋತ್ಸಾಹಕ್ಕೋಸ್ಕರ ಐದು ವರ್ಷ ಕಾಲ ದುಡಿದು ವೈಯಕ್ತಿಕವಾಗಿ ಸಂಪಾದನೆ ಮಾಡಿದಂಥ ಹಣನ ಇವತ್ತು ಈ ರೀತಿಯಾದಂಥ ಒಂದು ಚಿತ್ರಕ್ಕೋಸ್ಕರ, ಪ್ರೊಡಕ್ಷನ್ಗೋಸ್ಕರ ಬಳಸಿರ್ತಕ್ಕಂಥ ರಾಜಗೋಪಾಲ್ ಅಣ್ಣವ್ರಿಗೆ ಮನಸ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಈ ವೇದಿಕೆ ಮುಖಾಂತರವಾಗಿ ನಾನು ಸೂಚಿಸ್ತಾ ಇದ್ದೀನಿ. ವೇಲು ಸರ್ ಅವ್ರು ಕೇಳ್ತಾ ಇದ್ರು, ವಾಸ ಎಲ್ಲಿದ್ದೀರಾ ಅಂತೇಳಿ. ವಾಸ ತಂದೆಯವರ ಜೊತೆ, ಬಚ್ಚೇಗೌಡರ ಜೊತೆ ಊರ್ವಶಿ ಥಿಯೇಟರ್ ಪಕ್ಕದಲ್ಲೇ ಇದ್ದೀನಿ. ಆದರೆ ಗಾಳಿ ಊರ್ವಶಿ ಥಿಯೇಟರ್ ಹತ್ರ ಈ ಕಡೆಗೆ ಹೊಡಿಲಿಲ್ಲ. ಸೊ ಕಲೆಯ ಒಂದು ಪರಿಚಯ, ಕಲೆಯ ಒಂದು ಎಕ್ಸ್ಪೀರಿಯನ್ಸು ಸ್ವಲ್ಪ ಕಡಿಮೆನೇ ಇದೆ. ಮೊಟ್ಟ ಮೊದಲನೇ ಬಾರಿಯಾಗಿ ಇಂಥ ಒಂದು ವೇದಿಕೆಯಲ್ಲಿ ಕೂತ್ಕೊಳ್ಳೋಂಥ ಒಂದು ಅವಕಾಶ ಸಿಕ್ಕಿದೆ. ಅದರಿಂದ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಇವತ್ತು ಮೊಟ್ಟ ಮೊದಲನೇದಾಗಿ ಉತ್ತಮವಾದಂಥ ಒಂದು ಚರ್ಚೆ ಇವತ್ತು ಈ ವೇದಿಕೆ ಮುಖಾಂತರವಾಗಿ ನಡೆದಿದೆ. ತಾವು ಹೇಳ್ದಂಗೆ ಭಾರತ ದೇಶದ ವಿಶೇಷತೆ ಏನಂತಂದ್ರೆ, ನಾವು ಹೇಳಂಥ ಕತೆಗಳು, ನಮ್ಮಲ್ಲಿರ್ತಕ್ಕಂಥ ಜಾನಪದ ಕತೆಗಳಾಗಿರ್ಬೋದು, ಮಹಾಕಾವ್ಯಗಳಾಗಿರ್ಬೋದು, ಮಹಾಭಾರತ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಅವುಗಳಲ್ಲಿರ್ತಕ್ಕಂಥ ಉಪಕಥೆಗಳಾಗಿರ್ಬೋದು, ಆ ಒಂದು ಕತೆಗಳ ಮುಖಾಂತರವಾಗಿ ನಮ್ಮ ಒಂದು ಸಂಸ್ಕೃತಿನ ವಿಶ್ವಾದ್ಯಂತ ಸಾರಂಥ ಒಂದು ಪ್ರಯತ್ನ ಆಗಿದೆ. ಇವತ್ತು ನಾವು ಸೌತ್ ಈಸ್ಟ್ ಏಷ್ಯಾ ಕಡೆ ಹೋದ್ರೆ ವಿಯೆಟ್ನಾಂ ಕಡೆ ಹೋಗಿರ್ಬೋದು, ಇಂಡೋನೇಷ್ಯಾ ಕಡೆ ಹೋಗಿರ್ಬೋದು, ಬಾಲಿ ಕಡೆ ಹೋಗಿರ್ಬೋದು, ಎಲ್ಲ ಕಡೆ ಹೋದಾಗೂ ಕೂಡ ಭಾರತ ದೇಶದ ಸಂಸ್ಕೃತಿ ನಾವು ಯಾಕಲ್ಲಿ ನೋಡ್ತೀವಿ ಅಂತಂದ್ರೆ, ನಮ್ಮ ದೇಶದಲ್ಲಿ ಹುಟ್ಟಿದಂಥ ಕತೆಗಳನ್ನ ಅಲ್ಲಿ ನಾವು ಸಾರಿ, ಅಲ್ಲಿ ಆ ಕತೆಗಳನ್ನ ಹೇಳಿ, ಅಲ್ಲಿ ನಮ್ಮ ನಾಟಕಗಳನ್ನ ಪ್ರದರ್ಶನಗಳನ್ನ ಮಾಡುವ ಮುಖಾಂತರವಾಗಿ ನಮ್ಮ ಒಂದು ಸಂಸ್ಕೃತಿನ ಆ ದೇಶಕ್ಕೆ ಸಾರಂಥ ಕೆಲಸ ನಾವು ಮಾಡಿದೀವಿ. ಇವತ್ತು ಅಮೆರಿಕನ ನಾವು ನೋಡಿದ್ರೆ ಅಮೆರಿಕ ಸಾಕಷ್ಟು ಎಕ್ಸ್ಪೋರ್ಟ್ಸ್ ಮಾಡಿದೆ, ವಾಹನಗಳನ್ನ ಎಕ್ಸ್ಪೋರ್ಟ್ ಮಾಡಿದೆ, ಐ ಟಿನ ಎಕ್ಸ್ಪೋರ್ಟ್ ಮಾಡಿದೆ. ಆದರೆ ಎಲ್ಲಕ್ಕಿಂತ ಪ್ರಮುಖವಾಗಿ, if you ask me what is America's biggest export, it is culture.
ಇವತ್ತು ನಮ್ಮ ಮಕ್ಕಳು ಯಾಕೆ ಹೋಗ್ಬಿಟ್ಟು ಕೆ ಎಫ್ ಸಿ ಅಲ್ಲಿ ಮೆಕ್ಡೊನಾಲ್ಡ್ಸ್ ಅಲ್ಲಿ ತಿಂತಾರೆ, ಯಾಕೆ ಅವರು ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕ್ತಾರೆ ಅಂತಂದ್ರೆ ಹಾಲಿವುಡ್ಡಿನ ಒಂದು ಪ್ರಭ ಪ- ಪರಿಣಾಮ, ಹಾಲಿವುಡ್ಡಿನ ಒಂದು ಪ್ರಭಾವ. ಇವತ್ತು ಅವ್ರ ಚಿತ್ರಗಳಲ್ಲಿ ಏನ್ ನೋಡ್ತಾರೆ, ಅವ್ರ ದೃಶ್ಯಗಳಲ್ಲಿ ಏನ್ ನೋಡ್ತಾರೆ, ಅವ್ರು ಯಾರ ಹತ್ರ ಆಸ್ಪೈರ್ ಮಾಡ್ತಾರೆ, ನಾನು ಯಾಕೆ ಹ್ಯಾರಿ ಪಾಟರ್ ಆಗಬೇಕು, ಯಾಕೆ ಥಾರ್ ಆಗಬೇಕು, ಯಾಕೆ ಸ್ಪೈಡರ್ ಮ್ಯಾನ್ ಆಗಬೇಕು ಅಂತಂದ್ರೆ that is the narrative which Hollywood is setting. ಅವ್ರು ಆ ರೀತಿಯಾದಂಥ ಮಾಹಿತಿಗಳನ್ನ, ಆ ರೀತಿಯಾದಂಥ ದೃಶ್ಯಗಳನ್ನ, ಆ ರೀತಿಯಾದಂಥ ಚಿತ್ರಗಳನ್ನ ಪ್ರತಿಯೊಬ್ಬರಿಗೂ ಕೂಡ ತಲುಪಿಸಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ತಾವು ಹೇಳಿದ ರೀತಿಯಲ್ಲಿ ಮನುಷ್ಯರ ಅಟೆನ್ಷನ್ ಸ್ಪ್ಯಾನ್, ಗಮನ ಏನಿದೆ ಕಡಿಮೆ ಆಗ್ತಾ ಬರ್ತಾ ಇದೆ. ನಾಟಕಗಳಾಡಂಥ ಕಾಲ ಇತ್ತು, ಗಂಟೆಗಟ್ಟಲೆ ಸಂಜೆ ಆರು ಗಂಟೆಗೆ ಪ್ರಾರಂಭ ಆದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಮುಗಿಯಂಥದ್ದಿತ್ತು. ಹತ್ತಾರು ಗಂಟೆ ನಾಟಕ ನಡೀತಾ ಇದ್ದಂಥದ್ದು. ಅದು ಕಡಿಮೆ ಹಾಕ್ಕೊಂಡು ಬಂದು ಈ ಒಂದು ಸಿಲ್ವರ್ ಸ್ಕ್ರೀನ್ ಮೇಲೆ ಮೂರು ಮೂರುವರೆ ಗಂಟೆ ಆಯಿತು. ಮೂರು ಮೂರುವರೆ ಗಂಟೆ ಆಗಿದ್ದು ಅದರಲ್ಲಿ ಕೂಡ ಗಮನ ನಮ್ಗೆ ಸಾಲ್ತಲ್ಲ ಅಂತೇಳಿ ಮೂವತ್ತು ನಿಮಿಷದ ಅತ್ತೆ ಸೊಸೆ ಕತೆಗಳಾಯ್ತು. ಮೂವತ್ತು ನಿಮಿಷದ ಅತ್ತೆ ಕತೆ ಸೊಸೆಗಳಿಗೂ ಕೂಡ ನಮಗೆ ಗಮನ ಸಾಲ್ತಲ್ಲ ಅಂತೇಳಿ ಮೂವತ್ತು ಸೆಕೆಂಡಿನ ಟಿಕ್ ಟಾಕಿಗೆ ಬಂದಿದ್ದೀವಿ ನಾವಿವತ್ತು. ಆ ರೀತಿಯಾಗಿ ಜನರ ಒಂದು ಗಮನ ಏನಿದೆ, ಗಮನ ಇವತ್ತು ಕಡಿಮೆ ಆಗಿ ಆರೆಂಟು ಗಂಟೆಯ ನಾಟಕಗಳು ಮೂವತ್ತು ಸೆಕೆಂಡಿನ ಟಿಕ್ ಟಾಕಿಗೆ ಬಂದು ನಿಂತಿದೆ. ಸರ್, ಎಲ್ಲಕ್ಕಿಂತ ವಿಶೇಷವಾಗಿ ನಾನು ಹೇಳೋದು, ತಾವು ಹೇಳ್ತಾ ಇದ್ರಿ it is a dying art ಅಂತೇಳಿ. One thing I would like to draw attention to ಅಂತ ಅಂದ್ರೆ, ಮಾನವ ಕುಲ ಅಥವಾ ಮನುಕುಲ ಪ್ರಾರಂಭ ಆದಾಗಿಂದ ನಾವೆಷ್ಟು ಇನ್ಫಾರ್ಮೇಶನ್ನ ನಾವು ಜನರೇಟ್ ಮಾಡಿದೀವಿ, ಕಳೆದ ಒಂದೂವರೆ ವರ್ಷದಲ್ಲಿ ಅಷ್ಟೇ ಇನ್ಫಾರ್ಮೇಶನ್ನ ನಾವು ಜನರೇಟ್ ಮಾಡಿದೀವಿ. ಮುಂದುವರಿತಾ ನೀವು ಇನ್ನ ಒಂದು ವರ್ಷದಲ್ಲಿ including this one and half year ಅಷ್ಟು ಇನ್ಫಾರ್ಮೇಶನ್ನ ನೀವು ಜನರೇಟ್ ಮಾಡ್ತೀರಾ. ಆ ಮಾಹಿತಿ ಎಲ್ಲ ಮೇಜರ್ ಎಲ್ಲಿರೋದು? It is in YouTube, it is in Facebook, it is on Instagram, it is on TikTok, it is on Twitter. So ಈ ಮಾಧ್ಯಮಗಳಲ್ಲಿ ಇನ್ಫಾರ್ಮೇಷನ್ ಜನರೇಷನ್ ಏನಾಗ್ತಾ ಇದೆ, ಎಕ್ಸ್ಪೊನೆನ್ಷಿಯಲ್ ಆಗಿ ಇಯರ್ ಆನ್ ಇಯರ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಒಳ್ಳೇದೋ ಕೆಟ್ಟದ್ದೋ ಅಂಥದ್ರಲ್ಲಿ ಕನ್ನಡ ಚಿತ್ರರಂಗ ಅಥವಾ ಕನ್ನಡ ಭಾಷೆಯ ಕಲೆಗಳಿಗೆ ತಾವು ಹೇಳಿದ ರೀತಿಯಲ್ಲಿ ನಾವು ಕೊಡಬೇಕಾದಂಥ ಪ್ರಾಮುಖ್ಯತೆ, ಕೊಡಬೇಕಾದಂಥ ಆದ್ಯತೆ ಕೊಡದೇ ಇದ್ರೆ ನಮ್ಮ ಧ್ವನಿ, ನಮ್ಮ ಸಂಸ್ಕೃತಿ, ನಮ್ಮ ನಾಡು ನಡೆ ನುಡಿ ಇವೆಲ್ಲ ಕೂಡ ಬೇರೆ ಭಾಷೆಗಳ ಹಾವಳಿಯಲ್ಲಿ ಆವಲಾಂಚಿನ ಮುಖಾಂತರವಾಗಿ ಮುಚ್ಚೋಗಂತ ಒಂದು ಪರಿಸ್ಥಿತಿಗೆ ಬರಂತ ಎಲ್ಲ ಲಕ್ಷಣಗಳು ಕೂಡ ಇವತ್ತು ಕಾಣ್ತಾ ಇದೆ. ಆದ್ರಿಂದ ಈ ರೀತಿಯಾದಂಥ ಇಂಡಿಪೆಂಡೆಂಟ್ ಫಿಲ್ಮ್ಸ್ ಆಗಿರ್ಬೋದು, ತಾವೇನು ಸಲಹೆ ಕೊಟ್ರಿ, ಅತ್ಯಂತ ಸೂಕ್ತವಾದಂಥ ಸಲಹೆ ಕೊಟ್ರಿ. ಮಕ್ಕಳಿಗೆ ವರ್ಷಕ್ಕೆ ನಾಲ್ಕು ಚಿತ್ರಗಳನ್ನ ಪ್ರದರ್ಶನ ಮಾಡೋಂಥ ಒಂದು ಅವಕಾಶ ಮಾಡಿಕೊಟ್ರೆ ಕನ್ನಡ ಭಾಷೆಯ ಕಲಾವಿದರಿಗೂ ಕೂಡ ಅವರ ಕಲೆ ಪ್ರದರ್ಶನ ಮಾಡೋಕ್ಕೂ ಅವಕಾಶ ಸಿಗುತ್ತೆ. ಅದ್ರ ಜೊತೆಗೆ ನಮಗೂ ಕೂಡ ನಮ್ಮ ಒಂದು ಸಂಸ್ಕೃತಿ, ಇವತ್ತು ಈ ತೋರಿಸಿದಂಥ ಕತೆ, ತಂದೆ ಕೂತ್ಕೊಂಡೊಂದು ಬಾರಲ್ಲಿ ಕುಡ್ಕೊಂಡು ಇರೋಂಥ ಕತೆ, ಆಟೋ ಡ್ರೈವರ್ ಇರೋಂಥ ಕತೆ ಹಾಲಿವುಡ್ ನಮಗೆ ತೋರ್ಸಕ್ಕೆ ಸಾಧ್ಯನೇ ಇಲ್ಲ. ವಾಸ್ತವವಾಗಿ ಇಲ್ಲಿ ನಡೆಯುವಂಥ ಒಂದು ನಮ್ಮ ಜನಜೀವನ ಏನಿದೆ ಅದನ್ನ ಬೇರೆ ಬಾಲಿವುಡ್ ಕೂಡ ತೋರ್ಸಕ್ಕೆ ಸಾಧ್ಯ ಇಲ್ಲ. ಅದನ್ನ ತೋರಿಸ್ಬೇಕಂದ್ರೆ ಸ್ಯಾಂಡಲ್ವುಡ್ಡೇ ಅದನ್ನ ತೋರಿಸ್ಬೇಕಾಗಿದೆ. ಅದಕ್ಕೋಸ್ಕರ ನಾವು ನಮ್ಮ ಜನಸ್ಥಿತಿ, ನಮ್ಮ ಬದುಕಿನ ಸ್ಥಿತಿಗಳಿಗೆ ಅವಕಾಶ ಕೊಡಬೇಕಂದ್ರೆ ಈ ರೀತಿಯಾದಂಥ ಚಲನಚಿತ್ರಗಳಿಗೆ ಪ್ರೋತ್ಸಾಹ ಕೊಡಬೇಕಾಗಿದೆ. ನಾನು ತಮಗೆ ಈ ವೇದಿಕೆ ಮುಖಾಂತರವಾಗಿ ಆಶ್ವಾಸನೆ ಕೊಡ್ತೀನಿ, ಸರ್ಕಾರದ ಗಮನಕ್ಕೆ ಏನು ತರಬೇಕಾಗಿದೆಯೋ ಒಂದು ನಾಲ್ಕೈದು ಚಿತ್ರಗಳ ಪ್ರದರ್ಶನಕ್ಕೋಸ್ಕರ ಅದನ್ನು ಸರ್ಕಾರದ ಗಮನವಾಗಿ ತಮ್ಮ ಪರವಾಗಿ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆ ತಮ್ಮೆಲ್ಲರಿಗೂ ಕೂಡ ಕೊಡ್ತಾ ಇದ್ದೀನಿ. ಮತ್ತೆ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು it's not only the livelihood of the actor. ಹಿಂದೆ ಇರ್ತಕ್ಕಂಥ ತೆರೆ ಹಿಂದೆ ಇರ್ತಕ್ಕಂಥ ಸಾಕಷ್ಟು ಕಲಾವಿದರು, ಸಪೋರ್ಟಿಂಗ್ ಆರ್ಟಿಸ್ಟ್ಸು, ಅವರೆಲ್ಲರ ಬದುಕುಗಳ ಪ್ರಶ್ನೆ ಇದು. ಇದನ್ನ ಉಳಿಸಂಥದ್ದು, ಬೆಳೆಸಂಥದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿರುತ್ತೆ. ಈ ರೀತಿಯಾದಂಥ ವೇದಿಕೆಯಲ್ಲಿ ಬಂದು ತಮ್ಮನ್ನೆಲ್ಲರೂ ಕೂಡ ನೋಡಿ ಪರಿಚಯ ಮಾಡ್ಕೊಳ್ಳುವಂಥ ಒಂದು ಅವಕಾಶ, ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡೋಂಥ ಅವಕಾಶ ಮಾಡಿಕೊಟ್ಟಂಥ ಈ ಚಲನಚಿತ್ರದವ್ರಿಗೆ, ರುಕ್ಕೋಜಿ ಅವ್ರಿಗೆ, ರಾಜಗೋಪಾಲಣ್ಣವ್ರಿಗೆ, ಶಫಿ ಅವ್ರಿಗೆ ಎಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸೂಚಿಸ್ತಾ ಈ ಒಂದು ಚಲನಚಿತ್ರ let it not only be a critical success, let it also be ರಾಜಗೋಪಾಲಣ್ಣವ್ರಿಗೋಸ್ಕರ financial success ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.